ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 5 ಬುಧವಾರ ಮುಂದಿನ 15 ವರ್ಷ ಈ 7 ರಾಶಿಯವರಿಗೆ ಯಶಸ್ಸಿನ ಸುರಿಮಳೆಯೇ ಸುರಿಯಲಿದ್ದು, ಸೋಲೆ ಇಲ್ಲ ಎಂಬಂತೆ gajakesariyoga ಶುರುವಾಗಲಿದೆ. ಕುಬೇರ ದೇವರ ಅನುಗ್ರಹ ಆಶೀರ್ವಾದ ಈ 7 ರಾಶಿಯವರಿಗೆ ಸಿಗ್ತಾ ಇದೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವರಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ನಾಳೆ ಬಹಳ ವಿಶೇಷವಾದಂತಹ ಜೂನ್ 5ನೇ ತಾರೀಕು ಬುಧವಾರ. ಹೀಗಾಗಿ ಈ ಒಂದು 5ನೇ ತಾರೀಕಿನಿಂದ ಮುಂದಿನ 15 ವರ್ಷ ಏನಿದೆ ಈ 7 ರಾಶಿಯವರಿಗೆ ಕುಬೇರ ದೇವನ ಅನುಗ್ರಹ ಸಿಗ್ತಾ ಇದ್ದು ಯಶಸ್ಸಿನ ಸುರಿಮಳೆಯೇ ಸುರಿತಾ ಇದೆ. ಹೀಗಾಗಿ ಸೋಲೆ ಇಲ್ಲ ಎಂಬಂತೆ ಗಜಕೇಸರಿ ಯೋಗವನ್ನ ಅನುಭವಿಸ್ತಾರೆ. ಈ ರಾಶಿಯವರಿಗೆ gajakesariyoga ಉಂಟಾಗಿರೋದ್ರಿಂದ ಯಾವುದೇ ಹೊಸ ರೀತಿಯ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಬಹುದು. ಈ ರಾಶಿಯವರಿಗೆ ಈ ಒಂದು 15 ವರ್ಷ ಏನಿದೆ ಅಚ್ಚರಿಯ ಸುದ್ದಿಗಳನ್ನ ಈ ರಾಶಿಯವರು ಕೇಳ್ತಾರೆ. ಹೀಗಾಗಿ ಈ ರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳನ್ನ ಕುಬೇರ ದೇವನು ಕರುಣಿಸ್ತಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಮುಖವಾಗಿ ಹಣಕಾಸಿನ ವಿಚಾರಗಳಲ್ಲಿ ಸಾಕಷ್ಟು ಲಾಭವನ್ನ ಕಾಣ್ತಾರೆ. ಗಮನಾರ್ಹವಾಗಿ ಲಾಭವನ್ನ ಗಳಿಸುವ ಅವಕಾಶಗಳನ್ನ ಇವರು ಪಡ್ಕೊಳ್ತಾರೆ. ಕುಟುಂಬದಲ್ಲಿ ನಿಮ್ಗೆ ಎಲ್ಲವೂ ಒಳ್ಳೆಯದಾಗತ್ತೆ. ಕುಟುಂಬದಲ್ಲಿರ್ತಕ್ಕಂಥ ವಿವಾದಗಳೇನಿದೆ ಎಲ್ಲವೂ ಕೊನೆಗೊಳ್ಳುತ್ತೆ. ಜೊತೆಗೆ ಪರಸ್ಪರ ಸಂಬಂಧಗಳು ಬಲಗೊಳ್ಳುತ್ತೆ. ನಿಮ್ಮ ಆಸಕ್ತಿ ಕೂಡ ಹೆಚ್ಚಿಗೆ ಆಗತ್ತೆ. ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ಬಗ್ಗೆ ಗೌರವದ ಭಾವನೆಯನ್ನ ತಾಳ್ತಾರೆ. ಹೀಗಾಗಿ ನಿಮ್ಗೆ ಸಾಕಷ್ಟು ಉತ್ತಮ ಕಾರ್ಯಗಳೇ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ಹೆಚ್ಚಿನ ಕೆಲಸದಿಂದ ಮಾನಸಿಕ ಒತ್ತಡವನ್ನ ಇಷ್ಟು ದಿನ ಅನುಭವಿಸಿದ್ರಿ, ಆದ್ರೆ ಇನ್ನು ಮುಂದೆ ಹೊಸ ಕೆಲಸವನ್ನ ಪಡೆಯುವ ಸಾಧ್ಯತೆ ಹೆಚ್ಚಿಗೆ ಇರೋದ್ರಿಂದ ನಿಮ್ಗೆ ಇನ್ಮುಂದೆ ಆ ರೀತಿಯ ಯಾವುದೇ ಮಾನಸಿಕ ತಳವಳಗಳು ಉಂಟಾಗೋದಿಲ್ಲ. ಆರ್ಥಿಕವಾಗಿ ಸಬಲರಾಗ್ತೀರಾ, ವ್ಯವಹಾರದಲ್ಲಿ ಲಾಭವನ್ನ ಗಳಿಸ್ತೀರಾ. ಇನ್ನು ಅನಗತ್ಯ ವೆಚ್ಚಗಳಿಂದ ನೀವು ದೂರವಾಗ್ತೀರಾ. ಜೊತೆಗೆ ಯಾವುದೇ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ನೀವು ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಗೆ ಸಾಕಷ್ಟು ಲಾಭ ಇದೆ ಅಂತ ಹೇಳಬಹುದು. ಇನ್ನು ಚಾಲನೆ ಮಾಡುವಾಗ ವಾಹನದಲ್ಲಿ ಕುಳಿತಿರ್ಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರೋದು ಉತ್ತಮ. ಆದಷ್ಟು ದೂರ ಪ್ರಯಾಣದಿಂದ ದೂರವಿರೋದು ಒಳ್ಳೆಯದು ಅಂತ ಹೇಳಬಹುದು. ಇನ್ನು ನಿಮ್ಮ ಆಲೋಚನೆಗಳು ಪರಿಪೂರ್ಣಗೊಳ್ಬೇಕು ಅಂತ ಹೇಳಿದ್ರೆ ನೀವು ಒಂದಷ್ಟು ಧ್ಯಾನದ ಮೊರೆ ಹೋಗ್ಬೇಕಾಗತ್ತೆ. ಇಷ್ಟ ದೇವರನ್ನ ಅಥವಾ ಕುಬೇರ ದೇವನನ್ನ ಮನಸ್ಸಿನಲ್ಲಿ ಸ್ಮರಿಸೋದು ಒಳ್ಳೆಯದು. ವ್ಯವಹಾರದಲ್ಲಿ ಹೊಸ ಮಾರ್ಗವನ್ನ ಕಂಡುಕೊಳ್ತೀರಾ. ವ್ಯಾಪಾರ ವಲಯದಲ್ಲಿ ಲಾಭಗಳಾಗುವ ಸಾಧ್ಯತೆ ಇದ್ದು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡ್ಕೊಳ್ತೀರಾ.
ಋಣಭಾರ ಅನ್ನೋದೇನಿರುತ್ತೆ ಅದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನೀವು ಎಲ್ಲೇ ಹೋದ್ರೂ ಎಲ್ಲೇ ಬಂದರೂ ನಿಮ್ಮ ಸಾಮಾಜಿಕ ಅಂತಸ್ತು, ಗೌರವ, ವರ್ಚಸ್ಸು ಎಲ್ಲವೂ ಕೂಡ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಬಹುದು. ಇನ್ನು ಸಾಕಷ್ಟು ಸ್ಥಳಗಳಲ್ಲಿ ನೀವು ಅಂದ್ರೆ ಕೆಲಸದ ಸ್ಥಳಗಳಲ್ಲಿ ಒಳ್ಳೆಯ ಅಭಿಪ್ರಾಯಗಳನ್ನ ಗಳಿಸ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಕುಬೇರ ದೇವರ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ವೃಶ್ಚಿಕ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ಮೀನ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.